Sri Paramjyothi Bhagavati ಭಗವಾನರ ಪವಾಡ. ಇದು ಮಹಾಲಿಂಗಂ ಅನ್ನುವವರಿಗೆ ಆದಂತಹ ಅನುಭವ. ಅವರು ಹೀಗೆ ಹೇಳುತ್ತಾರೆ, ನಾನು ಎರಡು ವರ್ಷಗಳಿಂದ ಭಗವದ್ ಧರ್ಮದಲ್ಲಿದ್ದೇನೆ. ನಾನು ನಿಯಮಿತವಾಗಿ ನೇಮಂನಲ್ಲಿ ಸೇವೆಯನ್ನು ಮಾಡುತ್ತೇನೆ. ಕ್ಷಯದಿಂದ ನರಳುತ್ತಿದ್ದ ನನ್ನ ಭಾವನಿಗೆ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಬಗ್ಗೆ ನಂಬಿಕೆ ಇರಲಿಲ್ಲ. ಅವನು ಯಾರಿಗೂ ತಿಳಿಯದಂತೆ ಕ್ಷಯಕ್ಕಾಗಿ ಸುಮಾರು ಎರಡು ವರ್ಷಗಳಿಂದ ಚಿಕಿತ್ಸೆಯನ್ನು ಪಡೆಯುತ್ತಿದ್ದ. ಇದರ ಬಗ್ಗೆ ನನ್ನ ತಂಗಿಗೂ ತಿಳಿದಿರಲಿಲ್ಲ. ಕಳೆದ ನಾಲ್ಕು ತಿಂಗಳುಗಳಲ್ಲಿ ಅವನ ಸ್ಥಿತಿಯು ತುಂಬ ಗಂಭೀರವಾಯಿತು ಮತ್ತು ಆಗ ನಮಗೆ ಅವನ ಅನಾರೋಗ್ಯದ ಬಗ್ಗೆ ತಿಳಿಯಿತು. ವೈದ್ಯರು ಅವನು ಈಗಾಗಲೇ ತುಂಬ ಗಂಭೀರ ಸ್ಥಿತಿಯಾದ ಎಂ ಡಿ ಆರ್ ವರ್ಗದಲ್ಲಿರುವುದಾಗಿ ಊಹಿಸಿದರು. ಅವನು ಉಸಿರಾಡಲು ಅವನಿಗೆ ಹೊರಗಿನಿಂದ ಆಮ್ಲಜನಕದ ಬೆಂಬಲ ಕೊಡಬೇಕಾಗಿತ್ತು. ಆದುದರಿಂದ ವೈದ್ಯರು ಅವನನ್ನು ದಾಖಲು ಮಾಡಿಕೊಳ್ಳಲು ನಿರಾಕರಿಸಿದರು ಮತ್ತು ಅವನ ಆಯಸ್ಸು ಕೆಲವೇ ದಿನಗಳು ಉಳಿದಿರುವುದರಿಂದ ಅವನನ್ನು ಸಾರ್ವಜನಿಕ ಆಸ್ಪತ್ರೆಗೆ ಕರೆದುಕೊಂಡು ಹೋಗಲು ಹೇಳಿದರು. ನಾವು ನನ್ನ ಭಾವನಿಗೆ ಅವನನ್ನು ಗುಣಪಡಿಸುವ ಶ್ರೀ ಪರಂಜ್ಯೋತಿಯನ್ನು ಕುರಿತು ಪ್ರಾರ್ಥಿಸಲು ಹೇಳಿದೆವು. ಆದರೆ ನನ್ನ ಭಾವ ಬಹಳ ದೃಢವಾಗಿ ವೈದ್ಯರೇ ತನ್ನ ದೇವರೆಂದು ಹೇಳಿದ. ಯಾವಾಗ ವೈದ್ಯರೇ ಭರವಸೆಯನ್ನು ಕಳೆದುಕೊಂಡರೋ ಆಗ ನಾವು ನಮ್ಮ ಒಂದೇ ಭರವಸೆಯಾದ ಶ್ರೀ ಪರಂಜ್ಯೋತಿಗೆ ಆಧಾರಪಟ್ಟೆವು. ನಾವು ವೈದೀಶ್ವರ ಶ್ರೀ ಪರಂಜ್ಯೋತಿಗೆ ಪ್ರಾರ್ಥಿಸಿದೆವು. ಮೊದಲ ದಿನ ನಾವು ಆರೋಗ್ಯ ಪೂಜೆ ಅರ್ಚನೆಯನ್ನು ಅವನ ಹೆಸರಿನಲ್ಲಿ ಮಾಡಿದೆವು ಮತ್ತು ಆಸ್ಪತ್ರೆಯಲ್ಲಿ ರಕ್ಷೆಯ ದಾರವನ್ನು ಅವನ ಮಣಿಕಂಠಕ್ಕೆ ಕಟ್ಟಿದೆವು. ವೈದ್ಯರು ರೌಂಡ್ಸ್ ಬಂದು ಅವನ ನಾಡಿಯನ್ನು ಪರೀಕ್ಷಿಸಿದರು ಮತ್ತು ಸತ್ಯ, ನೀವು ಜೀವಂತರಿದ್ದೀರಿ, ನನಗೆ ಇದನ್ನು ನಂಬಲು ಅಸಾಧ್ಯವಾಗಿದೆ ಎಂದು ಹೇಳಿದರು. ನಂತರ ಅವನನ್ನು ಡಿಸ್ಚಾರ್ಜ್ ಮಾಡಿದರು. ನಾವು ಅವನನ್ನು ವೀಲ್ ಚೇರ್ನಲ್ಲಿ ನೇಮಂನಲ್ಲಿ ಪರಮವೈದ್ಯ ವೈದೇಶ್ವರ ಶ್ರೀ ಪರಂಜ್ಯೋತಿಯ ಬಳಿಗೆ ಕರೆದುಕೊಂಡು ಹೋದೆವು. ಆ ಸಮಯದಲ್ಲಿ ಅವನಿಗೆ ತೀವ್ರವಾದ ಉಬ್ಬಸವಿತ್ತು ಮತ್ತು ಎರಡು ಹೆಜ್ಜೆಯನ್ನು ಮುಂದಿಡುವುದಕ್ಕೆ ಅವನಿಗೆ ಆಗುತ್ತಿರಲಿಲ್ಲ. ನಾವು ಪ್ರಾರ್ಥಿಸಿ ಅವನನ್ನು ಹಿಂತಿರುಗಿ ಕರೆದುಕೊಂಡು ಹೋದೆವು. ನಾವು ಅವನನ್ನು ನಿಯಮಿತವಾಗಿ ನೇಮಂಗೆ ಕರೆದುಕೊಂಡು ಹೋಗುತ್ತಿದ್ದೆವು. ಕೆಲವೇ ದಿನಗಳಲ್ಲಿ ಸಾಯಬೇಕಿದ್ದ ತನಗೆ ಹೊಸ ಜೀವನವನ್ನು ಕೊಟ್ಟಿದ್ದು ವೈದೀಶ್ವರ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಅನುಗ್ರಹವೆಂಬುದನ್ನು ಅರಿತುಕೊಂಡಂತೆ ನಿಧಾನವಾಗಿ ದೇವರೊಂದಿಗೆ ಅವನು ಒಂದು ಬಂಧವನ್ನು ಏರ್ಪಡಿಸಿಕೊಳ್ಳಲು ಪ್ರಾರಂಭಿಸಿದ. ಇಂದು ಇತರ ರೋಗಿಗಳು ಅವನಿಗೆ ಕರೆ ಮಾಡಿ ಅವನೇ ವೈದ್ಯನೆಂಬಂತೆ ಅವನ ಸಲಹೆಯನ್ನು ಪಡೆಯುತ್ತಾರೆ. ಅವರುಗಳು ಅವರ ಸಮಸ್ಯೆಗಳನ್ನು ಅವನಿಗೆ ಸಂಬಂಧಿಸಿದಂತೆ ಹೇಳಿ ಅವನ ಸಲಹೆಯನ್ನು ಕೇಳುತ್ತಾರೆ. ಇಂದು ನನ್ನ ಭಾವನಿಗೆ ನಡೆಯಲು ಸಾಧ್ಯವಾಗಿದೆ. ಇದೆಲ್ಲವೂ ಆರೋಗ್ಯ ಪ್ರದಾತ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಅಪಾರ ಅನುಗ್ರಹದಿಂದ ಮಾತ್ರವೇ ಸಂಭವಿಸಿದ್ದು. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನ್ ನಿಮಗೆ ಅನಂತ ಕೋಟಿ ಧನ್ಯವಾದಗಳು.